ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಒಂದು ಲೋಟ ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದು ತುಂಬ ಒಳ್ಳೆಯದಿದು, ತುಂಬ ಬೇಗ ಜೀರ್ಣ ಆಗಲ್ಲ. ಸ್ವಲ್ಪ ಜೀರಿಗೆ, ಕ್ಯಾರೆಟು, ಒಂದು ಸ್ವಲ್ಪ ತುರ್ಕೊಂಡಿರೋಂತಹ ಆಲೂಗಡ್ಡೆ, ಸ್ವಲ್ಪ ಪನ್ನೀರು. ಡೈರಿ ಪ್ರಾಡಕ್ಟ್ಸ್ ತುಂಬ ಒಳ್ಳೆಯದು, ಪೇಷಂಟ್ಸ್ಗಳಿಗಾಗಲಿ ಡಯಾಬಿಟಿಕ್ಗಳಿಗಾಗಲಿ ತುಂಬ ಒಳ್ಳೆಯದು. ಆಮೇಲೆ ಇದು ಬೇಗ ಗ್ಲೂಕೋಸ್ ಲೆವೆಲ್ ಕೂಡ ಹೆಚ್ಚಿಗೆ ಮಾಡಲ್ಲ, ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು. ಇದು ಹಸಿಮೆಣಸಿನ್ಕಾಯಿ, ಇದು ಆಪ್ಷನಲ್, ನಿಮಗೆ ಬೇಕಾದರೆ ನೀವು ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಇದೊಂದು ಸ್ವಲ್ಪ ಆಲೂಗಡ್ಡೆ, ಆಮೇಲೆ ಇದು ಬಂದು ಮುಲ್ಲಂಗಿ, ಇದು ಸ್ವಲ್ಪ ಈರುಳ್ಳಿ. ಮಕ್ಳಿಗಂತೂ ತುಂಬ ಒಳ್ಳೆಯದು. ಮಕ್ಕಳು ಈ ನಡುವೆ ತಿನ್ನೋದೇ ಇಲ್ಲ ತರಕಾರಿಗಳನ್ನ, ಈ ಥರ ಮಾಡಿ ಕೊಟ್ಬಿಡಿ, ತಿಂತಾರೆ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಬೈಂಡಿಂಗಿಗೆ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಕರಿಮೆಣಸು ಪುಡಿ, ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ನೀರು ಬೇಡ, ಫಸ್ಟ್ ಇದನ್ನು ಕಲಿಸ್ಕೊಂಬೋಣ. ನೋಡಿ, ನೀರು ಹಾಕಿಲ್ಲ, ಈ ಥರ ಹುಡಿ ಹುಡಿಯಾಗಿ ಬಂದಿದೆ. ಇದಕ್ಕೊಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಚುಮ್ಕುರ್ಸ್ಕೊಂಬೋಣ. ನೋಡಿ, ಇದು ಈ ಥರ ಮುದ್ದೆ ಥರ ನಾವು ಕಲಿಸ್ಕೊಂಡಿದ್ದೀವಿ. ಇದನ್ನು ಒಂದು 10-15 ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣ. ಇದು ರಾಗಿ ಅಲ್ವಾ ಇದು, ಅದರಿಂದ ಸ್ವಲ್ಪ ನೆನೆಯೋಕ್ಕೆ ಬಿಟ್ಬಿಡೋಣ. ಆವಾಗ ಮೆತ್ತಗೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇವಾಗ ಒಂದು ತವಾ ತೊಗೊಂಡಿದ್ದೀನಿ. ಸುಮ್ಮನೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ತಗೊಂಡು ಇವಾಗ ಇದನ್ನು ಚೆನ್ನಾಗಿ ತವಾ ಎಲ್ಲನೂ ಗ್ರೀಸ್ ಮಾಡ್ಕೊಂಬೋಣ. ನೋಡಿ, ಇದೊಂದು ಉಂಡೆ ತೊಗೊಂಡಿದ್ದೀನಿ. ಇದನ್ನು ತೆಳ್ಳಗೆ ತಟ್ಕೋಬೇಕು. ನೋಡಿ, ಈ ಥರ ತಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ತಟ್ಟೆಯನ್ನು ಮುಚ್ಚಿಟ್ಬಿಡೋಣ. ನೋಡಿ, ಇದು ಬೇಯ್ತಾ ಇದೆ. ಇದು ಕಾನ್ಸ್ಟಿಪೇಷನ್ಗೆ ತುಂಬ ಒಳ್ಳೆಯದು, ಯಾಕೆಂದರೆ ಅಲ್ಲಿ ತುಂಬ ನಾರಿನಾಂಶ ಇದೆ. ಎಲ್ಲ ತರಕಾರಿ ಹಾಕಿರೋದ್ರಿಂದ ರಾಗಿ ಅಂತೂ ಬೇಗ ಜೀರ್ಣ ಮಾಡೋಕ್ಕೆ ಬಿಡಲ್ಲ, ಹೊಟ್ಟೆ ತುಂಬ್ದಂಗಿರುತ್ತೆ, ಬೇಗ ಹಸಿವು ಆಗಲ್ಲ. ಸೊ ಇದು ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ನೋಡಿ, ಅತಿ ರಿಚ್ ಫೈಬರ್ ಇರುವಂತಹ ರೊಟ್ಟಿ ರೆಡಿ. ಕಾನ್ಸ್ಟಿಪೇಷನ್ಗೆ ಕೂಡ ತುಂಬ ಒಳ್ಳೆಯದು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.